ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ಸಮೃದ್ಧಿ ಬ್ಲಾಗ್ಸ್ಗೆ ಸ್ವಾಗತ. ಇವತ್ತಿನ ಮನೆಮದ್ದು ಗೋಲ್ಡನ್ ಫೇಸ್ ಪ್ಯಾಕ್ ಅಂತ ನೀವು ಮನೆಯಲ್ಲೇ ತಯಾರು ಮಾಡ್ಬೋದು. ಇದನ್ನು ನೀವು ನೈಟ್ ಹಚ್ಕೊಂಡ್ಬಿಟ್ಟು ಆಮೇಲೆ ಸ್ವಲ್ಪ ಹೊತ್ತು ಬಿಟ್ಟು ಆಮೇಲೆ ಮುಖ ತೊಳ್ಕೊಂಡು ನೀವು ಬಿಡ್ಬೋದು. ಇದೇ ಥರ ನೀವು ಒಂದರಿಂದ ಒಂದೂವರೆ ತಿಂಗಳು ಯೂಸ್ ಮಾಡ್ತಾ ಬಂದರೆ ನೀವು ಸ್ಕ ಸ್ಕಿನ್ನಲ್ಲಿ ಕಲೆಗಳಿರುತ್ತಲ್ಲ ಅದು ಹೊರಟೋಗ್ತದೆ. ಆಮೇಲೆ ಸ್ಕಿನ್ ಸಹ ಡಾರ್ಕ್ ಇದ್ದರೆ ಅದು ಬ್ರೈಟ್ ಆಗ್ತದೆ. ಇದನ್ನು ಹೇಗೆ ಮಾಡೋದು ಮತ್ತು ಇದನ್ನು ಯಾವ ಥರ ನೀವು ಉಪಯೋಗಿಸೋದು ಅಂತ ನಾನು ಹೇಳ್ತೀನಿ. ಫಸ್ಟು ಒಂದು ಬಟ್ಲಲ್ಲಿ ಒಂದು ನಾಲ್ಕು ಸ್ಪೂನಷ್ಟು ರೋಸ್ ವಾಟ್ರ್ ಹಾಕ್ಕೊಳ್ಳಿ. ಅದಕ್ಕೆ ಒಂದು ಅರ್ಧ ಸ್ಪೂನಷ್ಟು ಕಾಫಿ ಪೌಡ್ರ್ ಹಾಕ್ಕೊಳ್ಳಿ. ಆಮೇಲೆ ಒಂದು ಎರಡು ಕ್ಯಾಪ್ಸಲ್ ವಿಟಮಿನ್ ಇ ಕ್ಯಾಪ್ಸಲ್ ಅಂತ ಅಂಗಡಿಯಲ್ಲಿ ಸಿಗುತ್ತೆ, ಮೆಡಿಕಲ್ ಸ್ಟೋರಲ್ಲಿ. ಅದನ್ನು ತೊಗೊಂಬಂದು ಅದನ್ನು ಕಟ್ ಮಾಡಿ ಅದರಲ್ಲಿರೋ ಆಯಿಲ್ ಮಾತ್ರನ ನೀವು ಅದಕ್ಕೆ ಹಾ ಸೇರಿಸ್ಕೋಬೇಕು. ಎರಡು ಕ್ಯಾಪ್ಸಲನ್ನು ಮಾತ್ರ ಅದಕ್ಕೆ ಹಾಕ್ಕೊಳ್ಳಿ. ಅದಾದಮೇಲೆ ಆಮೇಲೆ ಕಸ್ತೂರಿ ಅರಿಶಿನ ಒಂದು ಕಾಲು ಚಮಚದಷ್ಟು ಕ ಮಿಕ್ಸ್ ಮಾಡ್ಕೊಳ್ಳಿ. ಅದ್ರ ಜೊತೆಗೆ ಒಂದು ಅರ್ಧ ಸ್ಪೂನಷ್ಟು ಅಲೋವೆರಾ ಜೆಲ್, ಇವೆಲ್ಲವನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡ್ಕೊಂಡು ಆದಮೇಲೆ ಇದನ್ನು ನೀವು ರಾತ್ರಿ ಮಲಗೋಕ್ಕಿಂತ ಮುಂಚೆ ಮುಖವನ್ನು ಫಸ್ಟ್ ತೊಳ್ಕೊಳ್ಳಿ. ತೊಳ್ಕೊಂಡು ಆದಮೇಲೆ ಇದನ್ನು ನೀವು ಸ್ಕಿನ್ಗೆ ನೀಟಾಗಿ ಅಪ್ಲೈ ಮಾಡ್ಕೊಳ್ಳಿ. ಅಪ್ಲೈ ಮಾಡಿಕೊಂಡು ಒಂದು ಹತ್ತರಿಂದ ಹದಿನೈದು ನಿಮಿಷ ಆದರೂ ಮಿನಿಮಮ್ ಬಿಡಿ ಅದು ಒಣಗೋವರೆಗೂ. ಒಣಗಿ ಆದಮೇಲೆ ನೀವು ತಣ್ಣೀರಿಂದ ಮುಖ ತೊಳ್ಕೊಂಡು ನೀವು ಈ ಈ ಥರ ಯೂಸ್ ಮಾಡ್ತಾ ಬಂದರೆ ನಿಮ್ಮ ಸ್ಕಿನ್ನಲ್ಲಿ ಚೇಂಜಸ್ ಬದಲಾವಣೆಯನ್ನು ನೀವು ಕಾಣ್ಬೋದು. ಯಾಕೆ ನಾನು ನೈಟ್ ಹೇಳ್ತೀನಿ ಅಂದರೆ, ನೀವು ರಾತ್ರಿ ನೀವು ಹಚ್ಕೊಂಡು ಮಲ್ಕೋದ್ರಿಂದ ಹೊರಗಡೆ ನೀವು ಡಸ್ಟು ಅಥವಾ ಧೂಳು ಅದು ಸಹ ನಿಮ್ಗೆ ಸ್ಕಿನ್ನಿಗೆ ಹತ್ತೋದಿಲ್ಲ. ನೀವು ಹಗಲಿಗೆ ಬೆಳಗ್ಗೆ ಮಾಡೋದ್ರಿಂದ ನೀವು ಆಮೇಲೆ ಹೊರಗಡೆ ಹೋಗ್ತಿರಲ್ಲ, ಅದರಿಂದ ಸ್ಕಿನ್ ಮೇಲೆ ಧೂಳು ಅದೆಲ್ಲ ಕೂತ್ಕೊಳ್ಳೋದ್ರಿಂದ ಮತ್ತೆ ನಿಮಗೆ ಸ್ಕಿನ್ನಲ್ಲಿ ಬದಲಾವಣೆ ಕಾಣಲ್ಲ. ಅದಕ್ಕಾಗಿ ನಾನು ಇದನ್ನು ನೈಟನ್ನು ಅಪ್ಲೈ ಮಾಡ್ಕೊಳ್ಳೋಕೆ ಹೇಳ್ತಾ ಇದ್ದೀನಿ. ಇದೇ ಥರ ನಿಮ್ಗೆ ಮತ್ತೆ ಉಪಯುಕ್ತ ಮಾಹಿತಿ ಬೇಕಾದ್ರೆ ನನಗೆ ಕಮೆಂಟ್ಸ್ ಮಾಡಿ ತಿಳಿಸಿ. ನಾನು ಮುಂದಿನ ವಿಡಿಯೋದೊಳಗೆ ನಿಮ್ಗೆ ಮತ್ತೆ ತಿಳಿಸಲು ಪ್ರಯತ್ನ ಮಾಡ್ತೀನಿ. ಆಮೇಲೆ ಯಾರು ಹೊಸಬ್ರು ಇರ್ತೀರಾ, ಅವ್ರು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಈ ವಿಡಿಯೋಗಳು ನಿಮ್ಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಆಮೇಲೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಮೇಲೆ ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಮರೆಯದೆ ಪ್ರೆಸ್ ಮಾಡ್ಕೊಳ್ಳಿ. ಆಮೇಲೆ ಈ ವಿಡಿಯೋದೊಂದಿಗೆ ಮುಕ್ತಾಯ ಮಾಡ್ತೀನಿ. ನಿಮ್ಮೆಲ್ಲರಿಗೂ ನನ್ನ ಧನ್ಯವಾದಗಳು.